ಮೇಕೆದಾಟು ಯೋಜನೆ ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ, ಸತ್ಯಗಾಲ ಕುಡಿಯುವ ನೀರಿನ ಯೋಜನೆಯ ಹೋರಾಟಕ್ಕೆ.
ಬಹಳ ವರ್ಷಗಳ ಹಿಂದೆ ಕಾವೇರಿ ತೀರ್ಪು ಪ್ರಕಟ ಆಯಿತು. 177 TMC ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅಂತ ಹೇಳ್ತು. ಅದಾದ ಮೇಲೆ ಹೆಚ್ಚುವರಿಯಾಗಿ ಸುಮಾರು 10 ವರ್ಷದಿಂದ 1,000ಕ್ಕೂ ಹೆಚ್ಚು TMC ನೀರು ತಮಿಳುನಾಡಿಗೆ ಹರಿದೋಗಿದೆ. ಹೆಚ್ಚುವರಿಯಾದಂತಹ ಸಂದರ್ಭದಲ್ಲಿ ಮೇಕೆದಾಟು ಬಳಿ 67 TMC ಸಾಮರ್ಥ್ಯದ ಕುಡಿಯುವ ನೀರಿನ ಒಂದು ಅಣೆಕಟ್ಟನ್ನು ಕಟ್ಟಬೇಕು ಅಂತೇಳಿ ಬಹಳ ದಿನಗಳಿಂದ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಸತ್ತೇಗಾಲ ಕುಡಿಯುವ ನೀರಿನಲ್ಲಿ 3.3 TMCಯನ್ನ ರಾಮನಗರ ಜಿಲ್ಲೆಗೆ ಮೀಸಲಿರಿಸಿದೆ. ಆ ನೀರನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಸರ್ಕಾರ ಕೈ ಚೆಲ್ಲಿ ಕುಳಿತಿದೆ, ಯೋಜನೆ ಪೂರ್ಣಗೊಂಡಿಲ್ಲ. ಹಾಗೆ ಇವತ್ತು ಕಬಿನಿ, ಹಾರಂಗಿ, KRS ಎಲ್ಲ ತುಂಬಿ ಹರಿತಾ ಇದೆ. ಆದರೆ ನಮ್ಮ ಮಂಡ್ಯ ಜಿಲ್ಲೆಯ ಕೆರೆಗಳಿಗಾಗ್ಲಿ, ರಾಮನಗರ ಜಿಲ್ಲೆಯ ಕೆರೆಗಳಿಗಾಗ್ಲಿ ತುಂಬಿಸುವ ಕೆಲಸವನ್ನ ಸರ್ಕಾರ ಮಾಡಲಿಲ್ಲ. ಇವರು ರಾಜಕೀಯ ಮೇಲಾಟಕ್ಕೆ ನಾಡಿನ ಜಲದ ಹಿತಾಸಕ್ತಿಯನ್ನ ಬಲಿಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಿರಂತರ ಧರಣಿಯನ್ನ ಮಾಡಿ ಎಚ್ಚರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ತಮಿಳುನಾಡಿನ ಹಠಮಾರಿ ಧೋರಣೆ, ಸ್ಟಾಲಿನ್ರ ಜನವಿರೋಧಿ ಧೋರಣೆಯನ್ನು ಕೂಡ ಖಂಡಿಸ್ತಾ ಇದ್ದೇವೆ. ಹಾಗೆ ಕೇಂದ್ರ ಸರ್ಕಾರ ಮೀನಮೇಷ ಎಣಿಸ್ತಾನೆ ಈ ಯೋಜನೆಗೆ ಅಸ್ತು ಮಾಡಬೇಕು ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಆಗ್ರಹ ಮಾಡ್ತದೆ.
ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ವೇದಿಕೆ ರಾಜ್ಯಾಧ್ಯಕ್ಷ ರಮೇಶ್ ಗೌಡ ನೇತೃತ್ವದ ಹೋರಾಟಕ್ಕೆ, ನಾಡಪರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ, ಸತ್ಯಗಾಲ ಯೋಜನೆಯ ಹೋರಾಟಕ್ಕೆ, ಸತ್ಯಗಾಲ ಯೋಜನೆಯ ಹೋರಾಟಕ್ಕೆ. ಅಯ್ಯಯ್ಯೋ! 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 ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ.